ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಜೀವನ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಕಮೆಂಟ್ ವಿಚಾರ ಈ ರೀತಿಯಾಗಿದೆ. ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಯಾರು ಮಗ ಇದ್ದಾರೆ, ಆ ಮನುಷ್ಯ ಕೂತ್ಕೊಳ್ಳೋದಿಲ್ಲ, ನಿಂತ್ಕೊಳ್ಳೋದಿಲ್ಲ, ವಸ್ತುಗಳನ್ನ ಚಿಲ್ಲಪಿಲ್ಲಿ ಮಾಡೋದು ಮತ್ತೆ ಬಾಯಿಗೆ ಬಂದಂತೆ ಮಾತನಾಡೋದು, ದೇವಸ್ಥಾನಕ್ಕೆ ಹೋದ್ರೂ ಕೂಡ ದೇವರನ್ನೇ ಎಸೆಯೋದು ಮತ್ತು ದೇವಸ್ಥಾನದ ವಸ್ತುಗಳನ್ನ ಚಿಲ್ಲಾಪಿಲ್ಲಿ ಮಾಡೋದು, ಮನಸ್ಸಿಗೆ ಬಂದಂತೆ ಆಡೋದು ಮಾಡ್ತಾನೆ ಅಂತ ಹೇಳಿ ಕಮೆಂಟ್ ಮಾಡಿದ್ರು. ಈ ರೀತಿಯಾದಂಥ ಲಕ್ಷಣಗಳು ಸಾಕಷ್ಟು ಜನರಲ್ಲಿ ಇದೆ. ಅದಕ್ಕೆ ಕಾರಣ ಏನು? ಈಗ ನಿಮ್ಗೆ ಗೊತ್ತಿರಬೇಕು, ಇದಕ್ಕೆ ಆತ್ಮದ ಸಮಸ್ಯೆ ಇದೆ ಅಂತ. ಇದ್ರ ಬಗ್ಗೆ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯನ್ನ ನಾವು ತಿಳ್ಕೊಳ್ಳೋಣ. ವಿಷಯಗಳನ್ನು ತಿಳಿಸ್ತಾ ಹೋಗ್ತೀನಿ, ಅಂತಿಮ ವಿಡಿಯೋವರೆಗೂ ಕೂಡ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಅಂತ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಜೊತೆಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು, ಯಂತ್ರ ಮಾಡಿಸ್ಕೋಬಹುದು ಸಮಸ್ಯೆ ನಿವಾರಣೆಗಳಿಗೆ ಮತ್ತು ಅನುಕೂಲಕ್ಕೋಸ್ಕರ ಮಾಡಿಸ್ಬೋದು. ದೈವ ಕೃಪೆ ಇದ್ದಂಥ ಪಕ್ಷದಲ್ಲಿ ಮಾಡ್ಕೊಳ್ಳಾಗುತ್ತೆ, ಚಾರ್ಜಸ್ ಇರುತ್ತೆ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಮತ್ತು ಆಯಿಲ್ ಇದೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳಿದ್ರೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಬಳಸಿ. ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧ್ಯಾನದಲ್ಲಿ ತೊಂದರೆ ಆಗ್ತಾ ಇದ್ರೆ ಮನೆಯಲ್ಲಿ ಸಕಾರಾತ್ಮಕ ವಾತಾವರಣ ಹೆಚ್ಚಾಗಲು ಈ ಒಂದು ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ನೀವು ಬಳಸ್ಬೋದು. ಆಯಿಲ್ ಅನ್ನ ದೇಹದಲ್ಲಿ ಆತ್ಮ ಸಮಸ್ಯೆ ಇದ್ರೆ ಆಯಿಲ್ ಬಳಸ್ಬೋದು. ಹೆಚ್ಚಿನ ಮಾಹಿತಿಗೆ ಅನ್ಯ ಹಳೆ ವಿಡಿಯೋಗಳನ್ನು ನೋಡಿ ಮಾಹಿತಿ ಲಭ್ಯ ಇದೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಅನಿಯಂತ್ರಿತ ಮನಸ್ಸಿನ ದೇಹದ ಲಕ್ಷಣಗಳನ್ನ ಹೇಳ್ತೇನೆ. ಒಂದು ಕೆದರಿದ ತಲೆ ಕೂದಲು. ಆ ತಲೆ ಕೂದಲಿನಲ್ಲಿ ಲಕ್ಷಣ ಇರೋದಿಲ್ಲ, ಕಾಂತಿ ಇರೋದಿಲ್ಲ ಮತ್ತು ಬಲ ಇರೋದಿಲ್ಲ. ಕೂದಲಿನಲ್ಲಿ ಶಕ್ತಿಹೀನ ಸ್ಥಿತಿ ಮತ್ತು ಕೆದರಿದ ರೂಪ, ಯಾವುದೇ ಒಂದು ಡಿಸಿಪ್ಲಿನ್ ಇರೋದಿಲ್ಲ ಅದರಲ್ಲಿ. ಕಾಲುಗಳು ಪಾದಗಳಲ್ಲೂ ಕೂಡ ಅಷ್ಟೇ, ಊದಿರ್ತಕ್ಕಂಥದ್ದು, ಬೆರಳು ಹೊರಳ್ಕೊಂಡಿರ್ತಕ್ಕಂಥದ್ದು, ಪಾದಗಳ ಟ್ವಿಸ್ಟ್ ಆಗಿರ್ತಕ್ಕಂಥದ್ದು, ಹಿಂಬಡಿ ವಕ್ರವಾಗಿರ್ತಕ್ಕಂಥದ್ದು, ನಡ್ತಕ್ಕಂಥ ಸಂದರ್ಭದಲ್ಲಿ ವಕ್ರವಾಗಿ ನಡೆದು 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 ಕಾಲಿನ ನರಗಳೇ ಟ್ವಿಸ್ಟ್ ಆಗಿರ್ತಕ್ಕಂಥದ್ದು, ಚಿತ್ರ ವಿಚಿತ್ರ ರೀತಿಯಲ್ಲಿ ಕಾಲುಗಳು ಮೂಳೆಗಳು ನಿರ್ಮಾಣ ಆಗಿರ್ತದೆ. ಇದು ದೀರ್ಘಕಾಲದವರೆಗೆ ಸಮಸ್ಯೆ ಇರ್ತಕ್ಕಂಥವರಿಗೆ ಆಗ್ತಕ್ಕಂಥ ವಿಷಯ. ಈ ದೀರ್ಘಕಾಲದ ಅವಧಿಯಲ್ಲಿ ಆ ಜೀವ ಹಂತ ಹಂತವಾಗಿ ಹಂತ ಹಂತವಾಗಿ ಕೃಶವಾಗಿರುತ್ತೆ. ಯಾವುದು ದೇಹವನ್ನೇ ಯಾವುದು ಹೊಂದಿತ್ತು, ಹುಟ್ಟಿತ್ತು, ಆ ಜೀವ ಹಂತ ಹಂತವಾಗಿ ಕೃಶವಾಗಿರುತ್ತೆ. ಅಂದ್ರೆ ವೀಕ್ ಆಗೋಗ್ಬಿಟ್ರೆ, ಡಲ್ ಆಗೋಗ್ಬಿಟ್ರೆ. ಯಾವಾಗ ಮನುಷ್ಯರು ಆ ರೀತಿಯಾದಂಥ ಆಚರಣೆಗೆ ತುತ್ತಾಗ್ತಾರೆ, ಅಂತಹ ಸಂದರ್ಭದಲ್ಲಿ ಭೂತತ್ವದ ಕೊರತೆ ಇರುತ್ತೆ. ಆ ಕಾರಣದಿಂದ ಭೂಮಿಯ ಮೇಲೆ ಭೂಮಿ ಮೇಲೆ ನಡೀತಕ್ಕಂಥ ಮನುಷ್ಯನಿಗೆ ಭೂಸ್ಪರ್ಶ ಆಗದಂತೆ ಕಾಲನ್ನ ವಕ್ರವಾಗಿ ಇಟ್ಕೊಳ್ಳೋದು, ಇಲ್ಲ ಶೂ ಹಾಕೊಳ್ಳೋದು, ಇಲ್ಲ ಸ್ಲಿಪ್ಪರ್ ಹಾಕೊಳ್ಳೋದು, ಅಥವಾ ಗಾರೆ ಮೇಲೆ ನಡೆಯೋದು, ಅಥವಾ ನಡೆಯದೇ ಇರುವಂತೆ ಮಾಡ್ತಕ್ಕಂಥದ್ದು, ಇಂಥ ಕಾರ್ಯಗಳಿಂದ ಏನಾಗುತ್ತೆ, ಭೂತತ್ವದ ಕೊರತೆಯಾಗಿ ಮೂಳೆಗಳು ಶಿಥಿಲಗೊಳ್ತಾವೆ, ಮತ್ತೆ ಮೂಳೆಗಳು ವಕ್ರ ಆಗ್ತಾವೆ, ಅವುಗಳು ಪ್ರಾಬಲ್ಯತೆಯನ್ನ ಕಳ್ಕೊಳ್ತಾವೆ. ಟೆಂಪರ್ ಅಂತ ಹೇಳಿದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತಾಗುತ್ತೇನೋ, ಟೆಂಪರ್ ಕಳ್ಕೊತಾವೆ. ಅದರ ನಂತರದಲ್ಲಿ ಏನಾಗುತ್ತೆ ಅಂತಂದ್ರೆ ಚರ್ಮ ಶುಷ್ಕವಾಗುತ್ತೆ. ಯಾಕೆಂದ್ರೆ ಅಗ್ನಿತತ್ವದ ಸ್ವೀಕಾರವನ್ನು ಮಾಡ್ತಕ್ಕಂಥ ಸ್ಥಿತಿನಲ್ಲಿ ಇರೋದಿಲ್ಲ. ಭೂತತ್ವದ ಶಕ್ತಿನೇ ಕಡಿಮೆ ಇದ್ದಾಗ ಅಗ್ನಿತತ್ವದ ಸ್ವೀಕಾರವನ್ನು ಮಾಡ್ತಕ್ಕಂಥ ಸ್ಥಿತಿನಲ್ಲಿ ಇರೋದ್ರಿಂದ ಅದರಿಂದಾಗಿ ಕಣ್ಣುಗಳಲ್ಲಿ ಕಾಂತಿ ಹಾಳಾಗುತ್ತೆ. ಕಣ್ಣು ಹಳದಿಯಾಗೋದು, ಕೆಂಪಾಗೋದು, ಅಥವಾ ಬೇರೆ ರೀತಿಯಾಗಿ ಒಂದ್ ರೀತಿಯಾಗಿ ಹಿಂಗೆ ತಿರ್ಚ್ಕೊಬಿಡೋದು, ಕಣ್ಣುಗಳೇ ಒಂದ್ ರೀತಿ ವಕ್ರ ಹಾಕೋದು, ತಿರ್ಚ್ಕೊಬಿಡೋದು, ಆ ಶರೀರದಲ್ಲಿ ಹಿಡ್ತಾ ಇರೋದಿಲ್ಲ, ಹೀಗೆ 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 ಕೂತ್ಕೊಂಡು ಹಿಂಗ್ ಅನ್ನೋದು ಹಿಂಗ್ ಅನ್ನೋದು ಹೇಗಿಗೋ ಅಂತ ಇರ್ತಾರೆ. ಈ ಕಾಲನ್ನ ಟಕ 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 ಅಂತ ಅನ್ಸೋದು, ಕುರ್ಚಿ ಮೇಲೆ ಕೂತ್ಕೊಂಡ್ರು ಅಲ್ಲಿ ಕುರ್ಚಿ ಮೇಲೆ ಒಂದ್ ಜಾಗದಲ್ಲಿ ಕೂತ್ಕೊಳ್ಳೋದಿಲ್ಲ, ಜನರ ಮಧ್ಯೆ ಇರೋದು. ಈ ತರದಲ್ಲಿ ಎಲ್ಲ ಲಕ್ಷಣಗಳೆಲ್ಲ ಏನ್ ಕಾಣ್ತೀರಾ, ಅವು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಹಿಡಿತಕ್ಕೆ ತಗೊಂಡು ಕೆಟ್ಟ ಚಟಗಳಿಗೆ ತುತ್ತಾಗಿಸಿ, ಕೆಟ್ಟ ಜನರ ಜೊತೆ ಇರಿಸಿ ಹೆಚ್ಚಿನ ಮಟ್ಟದಲ್ಲಿ ಜೀವದ ಪುಣ್ಯ ಏನಿರುತ್ತೆ ಅದು ನಷ್ಟ ಆಗುವಂತ ಮಾಡುತ್ತೆ. ಉದಾಹರಣೆಗೆ ಹೇಳ್ತಾರೆ, ಈಗ ನೀವು ಶುದ್ಧ ವಾಯುವನ್ನು ಸ್ವೀಕರಿಸೋರಿದ್ದೀರಿ, ನಿಮ್ಮನ್ನು ತಗೊಂಡೋಗ್ಬಿಟ್ಟು ಹೊಗೆ ಬರ್ತಾ ಇದೆ, ಯಾವುದೋ ಒಂದು ಕಂಪನಿ ಪೆಟ್ರೋಲ್ ಕಂಪ್ನಿ ಹೊಗೆನೋ, ಯಾವುದೋ ಒಂದು ಪೆಟ್ರೋಲ್ ಹೊಗೆನೋ, ಈ ಸಿಮೆಂಟ್ ಹೊಗೆನೋ, ಎಂಥದ್ದು ಒಂದು ಹೊಗೆ ಅಂತ ಅನ್ಕೊಳ್ಳಿ, ಸೌದೆ ಹೊಗೆನೋ ಯಾವುದೋ ಒಂದು ಹೊಗೆ. ಆ ಸಂದರ್ಭದಲ್ಲಿ ನೀವು ಎಷ್ಟು ಸಮಯ ಅದನ್ನು ಸ್ವೀಕರಿಸಿ ನೀವು ಉಳ್ಕೊಳ್ಳಿಕ್ಕಾಗತ್ತೆ ಅಲ್ವಾ? ನಿಮ್ಮ ಜೀವಕ್ಕೆ ಬಾಧೆ ಆಗತ್ತೆ. ಆ ಸಂದರ್ಭದ ಜೀವ ನಲುಗುತ್ತೆ. ಈ ರೀತಿಯಾಗಿ ಪುಣ್ಯ ಖರ್ಚಾಗ್ಬಿಡುತ್ತೆ ಬದುಕಿ ಉಳಿಲಿಕ್ಕೆ. ಹಾಗಾಗಿ ಜೀವ ಯಾರು ಅನಿಯಂತ್ರಿತ ಸ್ಥಿತಿನಲ್ಲಿದ್ದಾರೆ, ದೇವ್ರನ್ನ ಎಸಿಬೇಕು, ಇದನ್ ಮಾಡ್ಬೇಕು, ಅದನ್ ದೇವ್ರನ್ನ ಎಸೆಯೋದು ಮನುಷ್ಯ ಯಾರು ಜಗತ್ತಲ್ಲಿ ಭೂಮಿ ಮೇಲೆ ಇರ್ತಕ್ಕಂಥ ಒಬ್ಬ ಮನುಷ್ಯ ಏನ್ ಹುಟ್ಟಿದ್ದಾರೆ, ಅವ್ರ ಸ್ವಂತ ಜೀವ ಯಾವ್ದಿದೆ ಅದು ಎಚ್ಚರ ಇದ್ರೆ ಯಾವ್ದು ಕಾರಣಕ್ಕೂ ಕೂಡ ಭಗವಂತನಿಗೆ ತಿರಸ್ಕಾರದಿಂದ ನಡೆಯೋದಿಲ್ಲ. ಎಚ್ಚರ ಇದ್ರೆ ಯಾರು ಭಗವಂತನ ಮೇಲೆ ದ್ವೇಷವನ್ನಿಟ್ಟುಕೊಂಡೇ ಹುಟ್ಟಿರ್ತಾರೆ, ಅವ್ರ ಎಚ್ಚರ ಇದ್ರು ತಿರಸ್ಕಾರ ಮಾಡ್ತಾರೆ. ಆದ್ರೆ ಯಾರು ಭಗವಂತನ ವಿರುದ್ಧ ದ್ವೇಷವನ್ನು ಇಟ್ಕೊಂಡು ಹುಟ್ಟಿರೋದಿಲ್ಲ, ಅವರು ತಿರಸ್ಕಾರ ಮಾಡೋದಿಲ್ಲ, ಬೈಯೋದಿಲ್ಲ, ಭಗವಂತನಿಗೆ ಅಪಮಾನ ಮಾಡೋದಿಲ್ಲ, ನಿಂದನೆ ಮಾಡೋದಿಲ್ಲ. ಈಗ ಇವ್ ಮಾಡ್ತಾ ಇದ್ದಾರೆ ಅಂದ್ರೆ ಬೇರೆ ಆತ್ಮ ದೇಹದಲ್ಲಿ ಅಡಕವಾಗಿದೆ. ಅವ್ರ ಕೈಗಳನ್ನು ನೋಡಿ, ಬೆರಳುಗಳನ್ನು ನೋಡಿ ಟ್ವಿಸ್ಟ್ ಆಗಿರ್ತಾವೆ, ಕೈಯಲ್ಲಿ ರೇಖೆಗಳು ಒಡೆದಿರ್ತಾವೆ, ವಿಚಿತ್ರ ವಿಚಿತ್ರ ಗೆರೆಗಳು ಕೂಡ ಬಂದಿರ್ತಾವೆ, ಅಲ್ಲೇ ಕಪ್ಪು ಕಲೆಗಳು. ಆತ್ಮದ ಹಾವಳಿ ಇದ್ರೆ ಹಸ್ತದಲ್ಲೇ ಕಾಣಿಸ್ಬಿಡುತ್ತಾಗೆ. ಎಂತೆಂತ ದೈತ್ಯ ಆತ್ಮಗಳು ಹಸ್ತದಲ್ಲೇ ಬಂದು ಅವನ ಜೀವನನೇ, ಮನುಷ್ಯನ ಜೀವನ, ಹೆಣ್ಣು ಗಂಡ ಜೀವನನೇ ಆವರಿಸ್ಕೊಬಿಟ್ಟಿರ್ತಾವ. ಮುಖ ಚೆಹರೆನೇ ಬಂದಿರ್ತಾವ ಕೈಯಲ್ಲಿ, ಯಾಕೆಂದ್ರೆ ಅವು ನಡೆಸ್ತಾವ ಹಣೆ ಬರ. ಈ ರೇಖೆಗಳು ಪೂರ್ವಜನ್ಮದ ಕರ್ಮ, ಅಶುಭ ಕರ್ಮದಲ್ಲಿ ಯೋಗ ಅಂತ ನಾವು ಕರಿತೇವೆ ಗೆರೆಗಳನ್ನ, ಅಶುಭ ಕರ್ಮಗಳಲ್ಲಿ ಹಾನಿ ಅಂತ ಕರಿತೇವೆ. ಆ ಗೆರೆಗಳಲ್ಲೇ ಬಂದು ಕೂತ್ಕೊಬಿಡ್ತಾವ.
ಅವು ನಡೆಸ್ತಾವ ಭಾಗ್ಯ. ಏನ್ ಭಾಗ್ಯ? ಜೀವನದ. ಇಂಥ ಸ್ಥಿತಿಯಲ್ಲಿ ಬೆರಳುಗಳನ್ನು ನೋಡಿ ವಕ್ರವಾಗಿರ್ತಾವೆ, ಅಲ್ಲಲ್ಲೇ ಗಿಣ್ಣುಗಳು ಊದಿರ್ತಾವೆ, ಬೆರಳುಗಳು ಹೀಗೀಗೆ ಹೀಗೀಗೂ ತಿರ್ಚ್ಕೊಂಡಿರ್ತಾವೆ, ಉಗುರು ಎಲ್ಲ ವಕ್ರವಾಗಿರುತ್ತೆ. ಇಂತಹ ಸ್ಥಿತಿಗತಿಗಳನ್ನ ನೀವು ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಅಷ್ಟೇ, ಅವರು ಬದುಕಿದ್ರೆ ಅವರಿಗೆ ಇನ್ನೂ ಆಯಸ್ಸಿದೆ, ಕರ್ಮಫಲ ಬಾಕಿ ಇದೆ, ಅದು ಬದುಕಿರ್ತಾರೆ. ಆದ್ರೆ ಆ ದೇಹಗಳೆಲ್ಲವೂ ಕೂಡ ಅನಿಯಂತ್ರಿತವಾಗಿರ್ತಕ್ಕಂತಹ ಯಾವ ಜೀವ ಇದೆ, ಸ್ವಯಂ ಜೀವ, ಅದು ಮಲ್ಕೊಬಿಟ್ಟಿರುತ್ತೆ ಒಂದು ರೀತಿಯಾಗಿ ಅಸ್ವಸ್ಥ, ಪೂರ್ಣ ತಟಸ್ಥ ಸ್ಥಿತಿನಲ್ಲಿ. ಇನ್ಯಾವ ಇರ್ತಾವೆ ಅವು ಚದುರಿಗೊಂಡಿರ್ತಾವೆ, ಕಾರ್ಯಗಳನ್ನು ಮಾಡ್ತಾ. ಯಾಕೆಂದ್ರೆ ಆ ಜೀವದ ದೇಹವನ್ನ ಕಿತ್ಕೋಬೇಕು, ಆ ಜೀವಕ್ಕೆ ಇರ್ತಕ್ಕಂಥ ಭೂಮಿ ಮೇಲಿನ ಅವಕಾಶ, ಬದುಕನ್ನ ಕಿತ್ಕೋಬೇಕು. ಈ ರೀತಿಯಾಗಿ ಆ ರೀತಿಯಾದಂಥ ಹಾನಿಗಳು, ಘಟನೆಗಳು ಯಾರ್ಯಾರಲ್ಲಿ ನಡೆಯುತ್ತೆ, ಅವರ ಮುಖಚರ್ಯೆಯನ್ನ ನೋಡಿ, ನೀವು ಅವರ ಕೂದಲನ್ನ ನೋಡಿ, ನೀವು ಅವರ ಕೈಗಳ ಬೆರಳುಗಳ ಸ್ಥಿತಿಗತಿಗಳನ್ನ ನೀವು ನೋಡಿ, ಕಾಲುಗಳ ಬೆರಳುಗಳ ಪಾದದ ಸ್ಥಿತಿಗತಿಯನ್ನು ನೋಡಿ, ಎಲ್ಲವೂ ಕೂಡ ವಕ್ರ. ಒಂದು ಬೆರಳು ಸ್ವಲ್ಪ ಹೀಗಿದ್ರು ಇನ್ನೊಂದು ಬೆರಳು ತಿರ್ಚ್ಕೊಂಡಿರುತ್ತೆ, ಉಗ್ರುಗಳೆಲ್ಲ ಕೂಡ ವಕ್ರ. ಪಾದ ಭೂತತ್ವದ ಸ್ಪರ್ಶವನ್ನೇ ಮಾಡಿರೋದಿಲ್ಲ ಒಂದು ರೀತಿಯಾಗಿ. ಆ ಸ್ಪರ್ಶ ಇಲ್ಲದಿರುವ ಕಾರಣ ಭೂತತ್ವದ ಈ ಕಾರ್ಯಾವಳಿಗಳೇನು ಜೀವಕ್ಕೆ ಮೂಲವಾಗಿ ಬೇಕು, ಏಕೆ ಭೂಮಿ ಮೇಲೆ ಬದುಕ್ತಾ ಇದೆಯಲ್ಲ ಅದೇ ಸಿಕ್ಕೋದಿಲ್ಲ. ಹೀಗೆ ಅನಿಯಂತ್ರಿತ ಸ್ಥಿತಿಯಲ್ಲಿ ಇರ್ತಕ್ಕಂತಹ ಆತ್ಮಗಳು ಏನಾದ್ರೂ ಆಗಿದ್ದಂತಹ ಪಕ್ಷದಲ್ಲಿ ಅದಕ್ಕೆ ಏನಾದ್ರೂ ಕಾರಣ ಇದ್ದೇ ಇರುತ್ತೆ, ಅದನ್ನ ಪರಿಶೀಲನೆ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ಅನಿಯಂತ್ರಿತವಾಗಿರ್ತಕ್ಕಂಥ ಆತ್ಮಗಳನ್ನ ನಿಯಂತ್ರಣಗೊಳಿಸ್ತಕ್ಕಂಥದ್ದು ತುಂಬಾ ಕಷ್ಟ ಇದೆ. ಅದು ಒಂದು ದಿನಕ್ಕೆ, ಒಂದು ತಿಂಗಳಿಗೆ, 6 ತಿಂಗಳಿಗೆ, ಒಂದು ವರ್ಷಕ್ಕೆ ಈ ರೀತಿಯಾಗಿ ಸಾಧ್ಯ ಆಗೋದೇ ಇಲ್ಲ. ಏಕೆಂದ್ರೆ ದೇಹದೊಳಗಿರ್ತಕ್ಕಂಥ ಜೀವಕ್ಕೆ ಪ್ರಾಬಲ್ಯ ತುಂಬಿ ಅದನ್ನ ಎಚ್ಚರಗೊಳಿಸಿ ಅದನ್ನ ರಕ್ಷಣೆಯನ್ನ ಮಾಡಿ ಮತ್ತು ಪೂರ್ಣ ದೇಹದ ಅಂಗಾಂಗಗಳ ಕರ್ಮೇಂದ್ರಿಯಗಳೇನಿದ್ದಾವೆ ಆ ಕರ್ಮೇಂದ್ರಿಯಗಳ ಸದ್ಬಳಕೆಯನ್ನ ಮಾಡುವಷ್ಟು ಯೋಗ್ಯವರನ್ನಾಗಿ ಆ ಜೀವವನ್ನ ಮಾಡ್ಬೇಕಂದ್ರೆ ವರ್ಷಗಳ ಸಮಯಗಳೇ ನಡೀತಾವೆ. ಅದು ಕ್ರಮಬದ್ಧವಾಗಿದ್ರೆ, ಆ ಜೀವ ಕೂಡ ಪ್ರಯತ್ನವನ್ನ ಮಾಡಿದ್ರೆ, ದೈವದ ಬಲ, ಅನುಗ್ರಹ, ಕೃಪೆ ಪ್ರಾಪ್ತಿಯಾದ್ರೆ ಆಗ ದೇಹದೊಳಗೆ ಅಡಗಿರ್ತಕ್ಕಂಥ ಆತ್ಮಗಳನ್ನ ನಿಯಂತ್ರಿಸಬಹುದು, ಬಂಧಿಸಬಹುದು, ನಷ್ಟಗೊಳಿಸಬಹುದು, ತೆಗೀಬಹುದು, ಹೊರಗಡೆ ಹಾಕಬಹುದು. ಆ ಸ್ವಯಂ ಜೀವ ಕೂಡ ಪ್ರಯತ್ನವನ್ನ ಮಾಡ್ತಕ್ಕಂಥದ್ದಿರ್ಬೇಕು. ಏ ಇಲ್ಲಪ್ಪ ಅವ್ರು ನಿದ್ದೆ ಮಾಡ್ತಾ ಇದ್ದಾರೆ, ಅದು ಹೇಗೆ, ಏನು ಎಚ್ಚರ ಆಗದೆ ಇರ್ತಾರೆ, ಎಚ್ಚರ ಮಾಡ್ಬೇಕು. ಕಡಿಮೆ ಶಕ್ತಿ ಇರೋರು ಬದುಕ್ತಾ ಅಲ್ವಾ ಭೂಮಿ ಮೇಲೆ? ಹೆಚ್ಚು ಶಕ್ತಿ ಇರ್ತಕ್ಕಂಥ WWW fight ಮಾಡ್ತಾ ಇದ್ದಾರಲ್ಲ ಅವ್ರು ಬದುಕ್ತಾ ಅಲ್ವಾ? ಕಡಿಮೆ ಶಕ್ತಿ ಇರೋರು ಬದುಕ್ತಾ ಅಲ್ವಾ? ಆಗ ಬರೀ ಶಕ್ತಿ ಇರೋರೇ ಬದುಕ್ಬೇಕು, ಕಡಿಮೆ ಶಕ್ತಿ ಇರೋರೇ ಸತ್ತೋಗಿದ್ದಾರೆ ಇಲ್ಲ ಅಲ್ವಾ, ಬದುಕ್ತಿದ್ದಾರಲ್ಲ. ಹಾಗೆ ಕಡಿಮೆ ಶಕ್ತಿ ಇದ್ರೂ ಜಾಗೃತಿ ಆಗ್ಬೇಕು. ಆ ಜೀವಕ್ಕೆ ಭಗವಂತನ ಸ್ಮರಣೆಯನ್ನ ಮಾಡ್ತಾ ಮಾಡ್ತಾ ಆಹಾರವನ್ನು ಬಿಟ್ಟರು ಭಗವಂತನ ಸ್ಮರಣೆ ಬಿಡಬಾರ್ದು, ನಿದ್ದೆಯನ್ನ ಕಡಿಮೆ ಮಾಡಿಕೊಂಡು ಭಗವಂತನ ಸ್ಮರಣೆ ಬಿಡಬಾರ್ದು.
ಸಾಧ್ಯವಾದ್ರೆ ನಾಮಾವಳಿಯನ್ನ ಹೇಳ್ಬೇಕು, ಜಪವನ್ನ ಮಾಡ್ಬೇಕು, ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೀಗೆ ಕಾರ್ಯವನ್ನು ಮಾಡಿದ್ರೆ ಆಗ ಜೀವವನ್ನು ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅನಿಯಂತ್ರಿತ ದೇಹಗಳು ಯಾವ್ಯಾವ ಇರ್ತಾವೆ, ಅವುಗಳಿಗೆ ರಾತ್ರಿಗಳಲ್ಲಿ ನಿಯಮ ಇಲ್ಲ, ಹಗಲಿಗೆ ನಿಯಮ ಇಲ್ಲ, ಭಕ್ತಿ ಆಚರಣೆಗಳಿಲ್ಲ, ಆಹಾರದಲ್ಲಿ ಶುದ್ಧತೆ ಇಲ್ಲ, ಆಹಾರದಲ್ಲಿ ಒಂದು ಡಿಸಿಪ್ಲಿನ್ ಇಲ್ಲ, ಬಟ್ಟೆ ತೊಡುವಿಕೆಯಲ್ಲಿ ಡಿಸಿಪ್ಲಿನ್ ಇಲ್ಲ, ಮಾತುಗಳಲ್ಲಿ ಒಂದು ಯೋಗ್ಯವಾದಂಥ ಮಾತುಗಳಿಲ್ಲ, ಅವಾಚ್ಯ ಶಬ್ದಗಳನ್ನ ಬಳಸ್ತಕ್ಕಂಥದ್ದು, ನೋಟಗಳಲ್ಲಿ ಅವಾಚ್ಯ ಒಂದ್ ರೀತಿಯಾಗಿ ಅಶುದ್ಧ ನೋಟ, ಆ ಒಂದು ಕಾರ್ಯಗಳನ್ನ ಮಾಡ್ತಕ್ಕಂಥದ್ರಲ್ಲೂ ಕೂಡ ಅಶುದ್ಧ ಕಾರ್ಯಗಳು. ಇದನ್ನ ನೀವು ಎಲ್ಲಿಂದ ಜಗತ್ತಿನಾದ್ಯಂತ ಯಾವ ಮನುಷ್ಯನಲ್ಲಿ ನೀವು ನೋಡಿದ್ರು ಕೂಡ ಅಷ್ಟೇ, ಆ ಜೀವ ಜಾಗೃತ ಇಲ್ಲ, ಬೇರೆ ಆ ದೇಹದಲ್ಲಿ ಅಡಕವಾಗಿದ್ದಾವೆ ಅಂತ ಅರ್ಥ. ಹಾಗಾಗಿ ಅವುಗಳನ್ನ ನೀವು ನಿಯಂತ್ರಣಕ್ಕೆ ತಗೋಬೇಕು ಅಂತ ಅಂದ್ರೆ ನೀವು ಅವಶ್ಯವಾಗಿ ಇಲ್ಲೊಂದು ಧೂಪದ ಪೌಡರ್ ಲಭ್ಯ ಇದೆ, ಅದನ್ನು ತಗೊಂಡು ನೀವು ಮನೆಗೆ ಆಗ್ತಕ್ಕಂಥದ್ದು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಮನುಷ್ಯನಿಗೆ ಆಗ್ತಕ್ಕಂಥ ಕಾರ್ಯವನ್ನ ನೀವು ಮಾಡಿ. ಒಂದು ವಾರದಲ್ಲಿ ಎಷ್ಟು ಮಟ್ಟಿಗೆ ಪರಿವರ್ತನೆ ಆಗುತ್ತೆ ಅನ್ನೋದನ್ನು ನೋಡಿ. ಆದ್ರೆ ಗಮನ ಇಡಿ, ಇದು ರಕ್ಷಣೆಗೆ, ಯಾರಿಗೂ ಬಾಧೆ ಕೊಡ್ಲಿಕ್ಕಲ್ಲ. ಆ ಸಂದರ್ಭದಲ್ಲಿ ದೈವ ಕೃಪೆ ಬೇಕೇ ಬೇಕು, ಭಗವಂತನ ಸ್ಮರಣೆಯನ್ನು ಅವಶ್ಯವಾಗಿ ಮಾಡಬೇಕು. ಅಂತ ಸಂದರ್ಭದಲ್ಲಿ ಇದು ಶಕ್ತಿಯುತವಾಗಿ ಕಾರ್ಯ ಅಂತೂ ಮಾಡುತ್ತೆ, ಆದ್ರೆ ಭಗವಂತನ ಸ್ಮರಣೆ ಅಂತೂ ಬೇಕು. ನೀವು ಅದು ಮುಂದಕ್ಕೆ ಉಳ್ಕೋಬೇಕು, ನೀವು ಮುಂದಕ್ಕೆ ಚೆನ್ನಾಗಿರ್ಬೇಕು, ನಿಮ್ಮನ್ನು ನೀವು ಕಾಪಾಡ್ಕೋಬೇಕು, ನಿಮ್ಮ ಮನೆಯವ್ರನ್ನ ಜನಗಳನ್ನ ಪ್ರೊಟೆಕ್ಟ್ ಮಾಡ್ಕೋಬೇಕು, ಆಸ್ತಿ ಪಾಸ್ತಿ ಪ್ರೊಟೆಕ್ಟ್ ಮಾಡ್ಕೋಬೇಕು, ನಿಮ್ಮ ಕುಟುಂಬದ ಏಳಿಗೆಯನ್ನ ಕಾಪಾಡ್ಕೋಬೇಕು, ನಿಮ್ಮ ವಂಶವನ್ನ ನೀವು ಕಾಪಾಡ್ಕೋಬೇಕು ಅಂದ್ರೆ ಭಗವಂತನ ದಯೆ ಅನುಗ್ರಹ ಬೇಕೇ ಬೇಕು. ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ, ಬ್ರಹ್ಮಾಂಡದ ಅಂಶ ಆಗಿರ್ತಕ್ಕಂಥ ಮೂಲ ಶಕ್ತಿ ಯಾವುದು ಭಗವಂತನಲ್ಲೇ ಲಭ್ಯ ಆಗ್ತಕ್ಕಂಥದ್ದು. ಈ ಅಂಶಗಳನ್ನ ಗಮನಿಸಿ. ಯಾರು ಅನಿಯಂತ್ರಿತ ಇದ್ದಾರೆ ಅವರನ್ನು ಗುಣಕಾರಿಯನ್ನಾಗಿ ಮಾಡ್ತಕ್ಕಂಥದ್ದು ಕಷ್ಟ ಸಾಧ್ಯ ಇರುತ್ತೆ, ಆದರೂ ಅಸಾಧ್ಯ ಏನು ಅಲ್ಲ. ನಿರಂತರ ಕಾರ್ಯವೈಖರಿಯನ್ನು ಮಾಡಬೇಕು, ತಾಳ್ಮೆಯಿಂದ ನಡೀತಕ್ಕಂತಹ ವಿಧಾನಗಳು ಕೂಡ ಇರಬೇಕು. ಜೊತೆಗೆ ಅವ್ರಿಗಿರ್ತಕ್ಕಂಥ ದೋಷ ಇತ್ಯಾದಿಗಳ ಕಾರಣದಿಂದ ಏನೇನಿದೆ ಅದು ಕೂಡ ನೋಡ್ಬೇಕಾಗುತ್ತೆ. 50% ಆತ್ಮಗಳು ಕರ್ಮ ಫಲಗಳ ಕಾರಣದಿಂದ ಬಂದಿದ್ರೆ, ಇನ್ನು 50% ಆತ್ಮಗಳು ಈ ಕಲಿಯುಗದಲ್ಲಿ ಏನು ಕಾರಣಗಳಿಲ್ಲದೆ ಬಂದು ಕೂಡ ದಾಳಿ ಮಾಡ್ತಾ ಈ ರೀತಿಯಾದಂಥ ಘಟನಾವಳಿಗಳು ಕೂಡ ನಡೀತು. ಕಾರಣ ಇಲ್ಲದೆ ಬಂದಂಥವ್ರು ನಿಯಂತ್ರಣ ಮಾಡ್ಬೋದು ಮತ್ತು ಅವ್ರಿಗೆ ತಕ್ಕ ಶಿಕ್ಷೆಯನ್ನು ಕೂಡ ಭಗವಂತನಿಂದ ಕೊಡಿಸ್ಬೋದು. ಆದರೆ ಕರ್ಮಫಲಗಳು ಬಾಕಿ ಇದ್ರೆ, ಕರ್ಮಗಳ ಕಾರಣದಿಂದ ಬಂದಿದ್ರೆ ಆಗ ಭಗವಂತನಲ್ಲೇ ಶರಣಾಗ್ಬೇಕು, ಬೇರೆ ಯಾವ ವಿಧಾನ ಈ ಜಗತ್ತಿನಲ್ಲಿ ಎಲ್ಲೂ ಇಲ್ಲ ಅಂತ ಹೇಳ್ತೀವಿ. ನಾನು ಮುಗಿಸ್ತದೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.